ಬಳ್ಳಾರಿಯಲ್ಲಿ ಪ್ರಪ್ರಥಮ ಬಾರಿಗೆ ಸ್ಟೇಟ್ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್ ನಡೆಯಲಿದೆ. ಇದು ನಾಳ್ದು ಬುಧವಾರ 19ನೇ ತಾರೀಕಿಂದ 23ನೇ ತಾರೀಕು ತನಕ ನಡೀತಾ ಇದೆ. ಇನಾಗ್ರೇಷನ್ ಬಂದು 19ನೇ ತಾರೀಕು ಡಿಸ್ಟ್ರಿಕ್ಟ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸಲ್ಲಿ ನಡೀತಾ ಇದೆ. ಆಮೇಲೆ ಕ್ಲೋಸಿಂಗ್ ಸೆರೆಮನಿ, ಪ್ರೈಸ್ ಡಿಸ್ಟ್ರಿಬ್ಯೂಷನ್ 23ಕ್ಕೆ ಸಾಯಂಕಾಲ 3 ಗಂಟೆಗೆ ನಡೀತಾ ಇದೆ. ಇದರಲ್ಲೂ ಆಲ್ಮೋಸ್ಟ್ ಅರೌಂಡ್ 200ಗಿಂತ ಮೇಲೆ ಸ್ಪರ್ಧೆಯಲ್ಲಿ ಭಾಗವಹಿಸಲಿದ್ದಾರೆ. ಆಮೇಲೆ ಅರೌಂಡ್ 300ಗಿಂತನೂ ಮೇಲೆ ಇವೆಂಟ್ಸ್ ನಡೀತಾ ಇದೆ, ಮ್ಯಾಚಸ್ ನಡೀತಾ ಇದೆ. 12 ವಿಧ ವಿಧ ರೀತಿಯ ಇವೆಂಟ್ಸ್ಗಳು ನಡೀತಾ ಇದೆ. ಸೊ ನಮ್ಮ ರಾಜ್ಯದ ಬೆಸ್ಟ್ ಪ್ಲೇಯರ್ಸ್ ಆ್ಯಕ್ಚುಲಿ ಬಂದು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ.